ಬೇರೆ ಯಾವ ಥರ ಹುಡುಗಿರು ಪ್ರಪೋಸ್ ಮಾಡಿದ್ರು ಒಂದು ಕಿಲೋಮೀಟರ್ ದೂರದಲ್ಲಿ ಓಡೋಗ್ಬೇಕು.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಡೀಲ್ಗೆ ಓಕೆನಾ?
ನಿನ್ನ ಮನೆ ಐಡಿಯಾಗಳಿಗೆಲ್ಲ ನಾನಂತೂ ಸಪೋರ್ಟ್ ಮಾಡಲ್ಲ.
I love you. May Tum Pyaar Kiya.
Uncle aunty love story ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
I love you.
ನನ್ನ ರಕ್ತ ಕುದಿಯುತ್ತಿದೆ.
ಎಲ್ಲಿ ಮುಖ ತೋರಿಸು. I love you. I love you.
ಜಾಡ್ಸೋದ್ರೆ sofa ಕಚ್ಕೋಬೇಕು.
ಪ್ರೀತಿಸ್ತಿದ್ದೀನಿ.
ನೀನು ಬೆಳಗ್ಗಿಂದ ಲವ್ ಅಂದ್ರೆ ಹೋಗಿ ಕೆಚ್ಚಕೊಳ್ಳೋದು.
I love you.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಬೇಜಾರಾಯ್ತಾ ನಿಂಗೆ? Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ಬಿಟ್ಟು ಪ್ರಕೃತಿ ಸೌಂದರ್ಯನ ಸವ್ಯಕ್ಕೂ ಬಂದಿದ್ದೀನಿ. ಜೊತೆಗೆ ಟಾಮನ್ನು ಕರ್ಕೊಂಡ್ ಬಂದಿದ್ದೀನಿ. ಅವನು ಅವನ ಫ್ರೆಂಡ್ಸ್ ಜೊತೆ ಆಟ ಆಡ್ತಾವನೆ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಬರೋಕ್ಕೆ ಕಾರಣ ನೀವೇ ಫ್ರೆಂಡ್ಸ್, ನೀವೇ. ಏನಂದರೆ ಮೊನ್ನೆ ವಿಡಿಯೋಗೆ ತುಂಬ ಜನ ಹೇಳಿದರೆ ಶಿವಣ್ಣನಿಗೆ ಪ್ರಪೋಸ್ ಮಾಡಿ ಅಂತ. ಓ ಮೈ ಗಾಡ್, ಅದೊಂದು ಜೀವನದಲ್ಲಿ ತಪ್ಪು ಮಾಡಿಬಿಟ್ಟೆ. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ಎಲ್ಲೋ ಇರ್ತಾ ಇರಲಿಲ್ಲ, ಭೂಮಿ ಮೇಲೆ ಇರ್ತಾ ಇದೆ. ಆ ತಪ್ಪನ್ನ ನಾನು ಪದೇ ಪದೇ ಮಾಡಬಾರ್ದು ಅಂದ್ಕೊಂಡಿದ್ದೆ. ಆದರೆ ನಿಮ್ಮಿಂದ ಮತ್ತೆ ಮಾಡುವಂಥ ಪರಿಸ್ಥಿತಿ ಬಂದೇ ಬಿಟ್ಟಿದೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಂದೇ ಗಂಡ ಅಲ್ವಾ. ಒಬ್ರು ಹೇಳಿದ್ರೆ ನನಗೆ ಈ ಥರ ಪ್ರಪೋಸ್ ಮಾಡಿ ಅಂತ, ವಿಡಿಯೋ ಮಧ್ಯದಲ್ಲಿ ಪ್ರಪೋಸ್ ಮಾಡಿಬಿಟ್ಟು ತಣ್ಣಗೆ ಆಗ್ಬಿಡ್ತಿದ್ದೆ. ಆದರೆ ತುಂಬ ಜನ ಹೇಳಿದ್ರಲ್ಲ, ಇದನ್ನೊಂದು ಸ್ವಲ್ಪ ಡಿಫ್ರೆಂಟಾಗೇ ಮಾಡಬೇಕು. ಪ್ರಪೋಸ್ ಅಂದರೆ ಶಿವ ಗಡಗಡ ನಡುಗಬೇಕು. ಬೇರೆ ಯಾವ ಥರ ಹುಡುಗಿರು ಪ್ರಪೋಸ್ ಮಾಡಿದ್ರು ಒಂದು ಕಿಲೋಮೀಟರ್ ದೂರದಲ್ಲಿ ಓಡೋಗ್ಬೇಕು.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಇವತ್ತು ಫನ್ನಿ ಪ್ರಪೋಸಲ್ ಡೇ ಅಂತ ಹೆಸರಿಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇದನ್ನ ವಿಡಿಯೋ ಸಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Like ಮಾಡ್ತಾರೆ ಎಲ್ಲರಿಗೂ double thanks friends. Okay friends, ಇವಾಗ ನಾವು ಮನೆಗೆ ಹೋಗೋಣ. ಶಿವನ ಹಾಲು ಥರ ಕಳಿಸಿದ್ದೀನಿ. ನಾನು ಕಾಫಿ ಟೀ ಎಷ್ಟೊಂದು ಇಷ್ಟಪಡಲ್ಲ. ಇವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತಾನೆ ಬಲವಂತವಾಗಿ ಹಾಲು ತರಕ್ಕೂ ಕಳಿಸ್ದೆ. ಯಾವ ಸೈಕಲ್ ಗ್ಯಾಪಲ್ಲಿ ಬಂದು ಕೇಳಿಸ್ಕೊಬಿಡ್ತೈತೆ ಈ ವಿಡಿಯೋನ ಹಿಂಗೆ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಇಷ್ಟು ದೂರ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೆ ನಾನು ಪ್ರಕೃತಿ ಸೌಂದರ್ಯ, ವಾಕಿಂಗು, ಅದು ಇದು ಅಂತೆಲ್ಲ ಹೆಸರಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ದಿನನ ನಾವು ಶಕ್ತಿಯುತವಾಗಿ ಸ್ಟಾರ್ಟ್ ಮಾಡೋಣ. ಹೆಂಗೆ ಅಂದರೆ, ಇದೇನಂತಾರೆ ಫ್ರೆಂಡ್ಸ್, ಡಂಬಲ್ಲ ಸಿಮೆಂಟಲ್ಲೇ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಂಡವ್ರು ಇದನ್ನು. ಇದನ್ನು ಇವತ್ತೇ ನೋಡಿದ್ದು ಫ್ರೆಂಡ್ಸ್, ನಾನು ಬಂದಿರೋದೇ ಇವತ್ತೇ, ತುಂಬ ದಿನ ಆಗಿತ್ತು ಈ ಕಡೆ ಬಂದು. ಅದಕ್ಕೆ ಇದನ್ನು ನಾನು ಎತ್ತು ನೋಡ್ತೀನಿ. ಎತ್ತು ನೋಡೋಕೆ ಹೋದ್ರೆ ಎತ್ಕೊಂಡು ಹೋಗ್ಬಿಡ್ತೀನಿ. ಬಂದರೂ ಬಂದ್ಬಿಡ್ತೈತೆ ಇನ್ನೊಂದು ಸಿಕ್ಸ್ ಮಂತಲ್ಲಿ ನನಗೆ ಸಿಕ್ಸ್ ಪ್ಯಾಕು. ಎತ್ತಕ್ಕಾಗಲಿಲ್ಲ ಅಂದರೆ ಶಿವ ಕೈಲಿ ಎತ್ತಿಸ್ಕೋತೀನಿ ಫ್ರೆಂಡ್ಸ್. ನನಗೆ ವರ್ಕೌಟ್ಗೆ ಒಂದು ಡಂಬಲ್ ಸಿಕ್ತು ಫ್ರೆಂಡ್ಸ್, ಡಂಬಲ್ ಸಿಕ್ತು. ನೀವು ಹೇಳ್ತಿದ್ರಲ್ಲ ವೆಯ್ಟ್ ಲಾಸ್ ಮಾಡಿ, ವೆಯ್ಟ್ ಲಾಸ್ ಮಾಡಿ ಅಂತ. ಆದರೆ ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ನನ್ನ ನನ್ನ ಜೀವನದಲ್ಲಿ ನನ್ನ ಮೈಂಡಲ್ಲಿ ಬಂದಿಲ್ಲ. ಇದು ನೋಡಿದ ತಕ್ಷಣ ಬಂತು, ಇದೈತಲ್ಲ ಮಾಡೇ ಬಿಡೋಣ ಅಂದ್ಬಿಟ್ಟು. ಮೊದಲು ಇದನ್ನ ಎತ್ತಕ್ಕಾಗ್ತೈತಾ ಇಲ್ಲ ನೋಡೋಣ. ಇದೇನು ಕಿಂಗ್ ಮಾಡಿಕ್ಕವ್ರೆ? ಆ ಬಜರಂಗ ಬಲಿ, ಅಪ್ಪ ಅಯ್ಯಪ್ಪ, ಆ ಅಯ್ಯಪ್ಪ, ಆಗಲ್ಲ, ಒಂದು ಕೈಲಿ ಆಗೋದೇ ಇಲ್ಲ ಫ್ರೆಂಡ್ಸ್. ಹತ್ತತ್ರ ಒಂದು ಹತ್ತು ಕೆ ಜಿ ಐತೆ. ಟಾಮು, ನಿನ್ನ ಫ್ರೆಂಡ್ಸ್ನ ಬಿಟ್ಟು ಹೋಗುವ ಸಮಯ ಬಂದಿದೆ, ಬಾ. ಬಾಯ್ ಮಕ್ಕಳ. ಇಷ್ಟೋ ತನಕ ಆಟ ಆಡ್ತಾ ಇದ್ದ, ನಾನು ನೋಡಿದ ತಕ್ಷಣ ಜಗಳಕ್ಕೆ ಹೋಗ್ತಾವನಲ್ಲ ಫ್ರೆಂಡ್ಸ್ ಇವನು.
ಲವ್ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ.
ಶಿವ ಇದ್ರೆ ನಾನು ಹೆಂಗೆ ಹುಲಿನೋ, ನಾನಿದ್ರೆ ಟಾಮ್ ಹಂಗೆ ಹುಲಿ ಆಗ್ಬಿಡ್ತೇನೆ ಫ್ರೆಂಡ್ಸ್. ಡಂಬಲ್ ಫ್ರೆಂಡ್ಸ್, ಡಂಬಲ್ಲು. ನನ್ನ ವೆಯ್ಟ್ ಲಾಸ್ಗೆ ದೇವರೇ ದಾರಿ ತೋರ್ಸವನೆ ಅಂತ ಅನ್ಕೋತೀನಿ. ಅದನ್ನು ನಾನು ಒಂದಿನ ಎರಡು ದಿನ ಟ್ರೈ ಮಾಡ್ತೀನಿ. ನನ್ನ ಕೈಲಾದರೆ ಮಾಡ್ತೀನಿ, ಇಲ್ಲಾಂದರೆ ಬಿಟ್ಬಿಡ್ತೀನಿ. ನನಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಈಗಷ್ಟೇ ದಪ್ಪ ಆಗ್ತಾ ಇದ್ದೀನಿ ಒಂದು ಎರಡು ವರ್ಷದಿಂದ. ಇಷ್ಟಲ್ಲೇ ತೂಕ ಕಡಿಮೆ ಮಾಡ್ಕೋಬೇಕಂದ್ರೆ ಯಾರ ಕೈಲಾಗ್ತೈತೆ? ಓ ಹುಟ್ಟಾಗಿಂದ ಒಣಗಲಿ ಒಣಕೊಂಡಿದ್ಯಾ ಒಣಕೊಂಡಿದ್ಯಾ ಹಂಗಿದ್ಯಾ ಹಿಂಗೆ ಕಡ್ಡಿ ಥರ ಇದೆಯಾ ಅನ್ಸ್ಕೊಂಡು ಅನ್ಸ್ಕೊಂಡು ಸಾಕಾಗೈತೆ. ಡುಮ್ಮಿ ಅಂತಲೂ ಒಂದು ಸ್ವಲ್ಪ ದಿನ ಅನ್ಸ್ಕೊಳ್ತೀನಿ. ಆಮೇಲೆ ನನ್ನ ಮನ್ಸಿಗೆ ಬಂದರೆ ಸಣ್ಣ ಆಗ್ತೀನಿ ಫ್ರೆಂಡ್ಸ್. ಯಾರೇ ಆಗಲಿ ಫೋರ್ಸ್ಫುಲ್ಲಿ ಯಾರೋ ಸಣ್ಣ ಆಗ್ತಾರೆ ಅಂತ ಹೇಳ್ಬಿಟ್ರೆ ನಾವು ಸಣ್ಣ ಆಗಕ್ಕೆ ಹೋದ್ರೆ ನಾವು ದೇವರನ್ನ ಸಣ್ಣ ಆಗಲ್ಲ. ನಮ್ಮ ಮನ್ಸಿಗೆ ಬರಬೇಕು, ನಾವು ಸಣ್ಣ ಆಗ್ಬೇಕು, ಶಿಲ್ಪ ಶೆಟ್ಟಿ ಆಗ್ಬೇಕು. ನಮಗೆ ಮನ್ಸಿಗೆ ಬಂದರೆ ಮಾತ್ರ ನಾವು ಸಣ್ಣ ಆಗ್ತೀವಿ. ಇದನ್ನು ನಾನು ನಂಬ್ತೀನಿ ಫ್ರೆಂಡ್ಸ್. ಇಟ್ಬಿಟ್ಟು ಬಂದ್ಬಿಟ್ಟೆ ಬರ್ತಾನೆ ಬಿಡಿ ಫ್ರೆಂಡ್ಸ್. ಅವನ್ನ ಅಮೇರಿಕಾದಲ್ಲಿ ತಗೊಂಡೋಗ್ಬಿಟ್ಬಿಟ್ಟು ಬಂದ್ರೂ ಹುಡ್ಕೊಂಡು ನಮ್ಮ ಹತ್ರ ಬಂದೇ ಬರ್ತಾನೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಲೋ ಮ್ಯಾನ್, ನಮ್ಮ ಟಾಮನ್ ವಾಪಸ್ ಕಳಿಸು. ಈ ಥರ ಒಂದು ವಿಡಿಯೋ ಮಾಡಬೇಕು ಅಂದ್ಬಿಟ್ಟೆ. ಬೆಳಗ್ಗೆ ಬೆಳಗ್ಗೆನೇ ಇತ್ತು. ಗೋರಿಕಾಯಿ ಆಲೂಗಡ್ಡೆ ಅವರೇ ಬೇಳೆ ಹಾಕ್ಬಿಟ್ಟು ಸಾರು ಮಾಡಿದ್ದೀನಿ ಫ್ರೆಂಡ್ಸ್. ಘಮ ಘಮ ಅಂತಿದ್ದೆ, ಸಾರು ಕುದ್ದೈತೆ. ಅದಕ್ಕೆ ಅನ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಸಿಟ್ಟು ಖಾಲಿ ಆಗ್ಬಿಟ್ಟಿದ್ರೆ ಹಾಕಿ ಹಸಿಟ್ಟು ಅನ್ನನೂ ಆಲ್ಮೋಸ್ಟ್ ಆಗೈತೆ, ಅಡುಗೆ ಆಗೈತೆ ಅಂದ್ಬಿಟ್ರು ಅಂದರೆ ನಮ್ಮ ನೆಕ್ಸ್ಟ್ ಕೆಲ್ಸಕ್ಕೆ ನಾವು ರೆಡಿ ಆಗ್ಬೋದು ಆರಾಮಾಗಿ. ಟಾಮು ಡೀಲ್ಗೆ ಓಕೆನಾ?
ನಿನ್ನ ಮನೆ ಹಾಳ ಐಡಿಯಾಗಳಿಗೆಲ್ಲ ನಾನಂತೂ ಸಪೋರ್ಟ್ ಮಾಡಲ್ಲ. ಏನಾದ್ರೂ ಮಾಡ್ಕೋ, ನನ್ನನ್ ಮಾತ್ರ ಈ ಆಟಕ್ಕೆ ಕರಿಬೇಡ. Okay bye.
A few inches later.
ನಿಂಗೆ ಒಂದು ಮಾತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
ಏನು?
ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಂಡೆ, ನೀನು ತಪ್ಪು ತಿಳ್ಕೊತೀಯ ಅಂದ್ಬಿಟ್ಟು ಹೇಳಲಿಲ್ಲ.
ಹೇಳು.
ಹೇಳ, ನಾಚಿಕೆ ಆಗ್ತೈತೆ, ನಾಚಿಕೆ ಆಗ್ತೈತೆ
ಯಾಸಕ್ ದ್ವಾಸೆ ಹೋದ್ರು.
ಎಂತ ನಾಚಿಕೆ?
ಅಂತ ನಾಚಿಕೆನೆ. ತುಂಬ ದಿನದಿಂದ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ.
ಹ್ಞೂ
ಆಲ್ರೆಡಿ ಹೇಳ್ಬಿಟ್ಟು ಜೀವನ ಬರ್ಬಾದಾಗೈತೆ, ಇನ್ನು ಹೇಳ್ಬಾರ್ದು ಅಂತಾನು ಅಂದ್ಕೊಂಡಿದ್ದೆ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ,
ಹಾಂ ಹೇಳಿ.
<laughs> ನಾಚಿಕೆ ಆಗ್ತೈತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
I love you.
ಹ್ಞೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹೇಳು.
ಸರಿಯಾದವಳು?
ಹದಿನೇಳಕ್ಕೆ ದೃಷ್ಟಿಕೋನ ಮಾಡ್ದ? ಮದುವೆ ಆದಾಗಿಂದ ಹೇಳಿರ್ಲವಲ್ಲ, ಲವ್ ಮಾಡ್ದಾಗಿಂದ ಅವಾಗ ಹೇಳಿದೆ ಅತ್ತಿಗೆ ಸರ್ ಇದು.
ಹಾ,
ಆಗಿಂದ ಹೇಳಿವಲ್ಲ.
ಲವ್ ಮಾಡ್ದಾಗಿಂದ ಹೇಳಲಿಲ್ಲ, ನಾನು ಪ್ರಪೋಸೇ ಮಾಡಿಲ್ಲ.
ಹ್ಞೂ ಹೀಗೆ
ಓ ಶಿಟ್, ಇಷ್ಟು ದಿನ ಲವ್ ಮ್ಯಾರೇಜ್ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡೆ.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಇದೇ ಫಸ್ಟ್ ಹೇಳಿದ್ದು. ಹೆಂಗ ಅನ್ನಿಸ್ತೈತೆ ಫೀಲಿಂಗು?
ಏನು ಫೀಲಿಂಗು?
ಹಾಂ, ಏನಾದರೂ ಚುಮು ಚುಮು ಅನ್ನಿಸ್ತೈತಾ? ಮದುವೆಗೆ ಮುಂಚೆ ಹೇಳಿದ್ರೆ
ಇವಾಗಿನ ಖುಷಿ ಇತ್ತು.
ಅವಾಗಿನ್ನ ಖುಷಿ ಆಗ್ತೈತಾ?
ಆದರೂ I love you. ಸರಿ
ಹ್ಞೂ
ಮುಗುಳ್ದಾಗೆ ಮುಗುಳ್ದಾಗೆ.
Bye.
I love you.
I love you too.
ಏನು ಇಷ್ಟು ಸ್ಮೂತಾಗಿ ಹೋಗ್ತಿದೆ ಲೈಫು, ಹಿಂಗೆಲ್ಲ ಇರಬಾರ್ದಲ್ಲ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಅಭಿ ಪ್ರಪೋಸಲ್ ಬಾಕಿ ಹೇ ಫ್ರೆಂಡ್ಸ್. ಲೈಟಾಗಿ ಟಚ್ ಕೊಟ್ಟು ಕಳ್ಸಿದ್ದೀನಿ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತಲೆ ಕೆಡ್ಸ್ಕೊಂಡು ಹೋಗ್ಬಾರ್ದು ಶಿವ ಅಂತ ಅಂದ್ಬಿಟ್ಟು. ಬರಲಿ, ಮಧ್ಯಾಹ್ನ ಬತ್ತಿದೆ, ಸಾಯಂಕಾಲ ಎನಿ ಟೈಮ್ ಸ್ಟಾರ್ಟು ಬಂತಂದೈತೆ ಪಾಪ ಪ್ರೀತಿಯಿಂದ. ನಾನು ನೋಡಿದ್ರೆ ಈ ಕೆಲಸ ಕೊಡ್ತಾ ಇದ್ದೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಬ್ರೆಡ್ಡು ಇಲ್ಲ ಫ್ರೆಂಡ್ಸ್ ನಮ್ಮ ಲೈಫಲ್ಲಿ. ಚಿಕ್ಕ ವಯಸ್ಸಲ್ಲಿ ಚೈಲ್ಡ್ಹುಡ್ಡಲ್ಲಿ ಬನ್ನು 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 ಎಷ್ಟು ಇಷ್ಟಪಟ್ಟು ತಿಂತಿದ್ವು. ಬನ್ ಮೇಲೆ ಸಿಪ್ಪೆನೆಲ್ಲ ಸುಲ್ಕೊಂಡು ತಿಂತೀವಿ. Beautiful memories.
Two thousand years later.
ಹಾಕು ಸರಿ, ಇವತ್ತು ವೈಫೈ ಹಾಕಿದ್ದೀನಿ
ಆಫ್ ಮಾಡಿದೆ, ಹಾಕಿ ಹಾಕಿ ಕೇಬಲ್ ಮಧ್ಯದ ತೆಗೆದ್ಬಿಡ್ತಾರೆ, ಬರಲ್ಲ.
ನೋಡು.
ಈಗ ತಾನೇ ಹಾಕ್ಬಿಟ್ಟು ಆಫ್ ಮಾಡ್ಬಿಟ್ಟು ಹೋಗಿದ್ದಪ್ಪ ಅಡ್ಗೆ ಮನೆಗೆ ನಾನು.
ನಂಬರ್ ಹೊಡಿತು ನೋಡ, ನಂಬರ್ ಕೇಬಲ್
ಆಹಾ, ಆ ಥರ ಅಲ್ಲ, ನೋ ಸಿಗ್ನಲ್ ಬರ್ತಾ ಇರೋದು.
ಇವತ್ತು ನಾನು ಖಾಲಿ ಆಗ್ತದೆ ಅದಕ್ಕೆ.
ನಾಳೆ ಕಳೆ ಆಗ್ತೈತಾ?
ಹ್ಞೂ, ಇವತ್ತು ಖಾಲಿ ಆಗ್ಬೇಕು. ಹಾಕು, ಓಪನ್ ಮಾಡ್ತೀನಿ
ನಂಬರ್ ಬರ್ತಾ ಇಲ್ಲ ಅಪ್ಪಿ,
ಇವತ್ತು
ಬರ್ತಾ ಇಲ್ಲ ಅಪ್ಪಿ. ಹದ್ನಾರು ಸತಿ ಹಾಕಿ ಹಾಕಿ ಆಫ್ ಮಾಡಿದೀನಿ ನಾನು.
ಬಿಡು.
ನಿಂಗೊಂದು ವಿಷಯ ಹೇಳ್ಬೇಕು.
ಹ್ಞೂ
I love you.
ಹ್ಞೂ ಹ್ಞೂ
May ತುಮ್ ಪ್ಯಾರ್ ಕಿಯಾ.
ಯಾಕಿಯಾ
ಹಾ, ಕಿಯಾ ಕಿಯಾ
ಹಂಗಾರೇನು?
ಹಂಗಂದ್ರೆ ನಾನು ನಿನ್ನು ಪ್ರೀತಿಸುವೆ,
ಹ್ಞೂ
ಕಾದಲ್ ಇರುಕಿರೇ, ಪ್ರೇಮಿಸ್ತು ನಾನು, ಕಿಂಗ್ ಕಾಂಗು.
ಹ್ಞೂ ಹ್ಞೂ
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಎಲ್ಲ ಭಾಷೆನಲ್ಲೂ ಹೇಳ್ದೆ, ನೀನೇನು ರಿಯಾಕ್ಟ್ ಮಾಡ್ತಿಲ್ಲ.
ನೀರು ಯೋಚನೆ ಮಾಡ್ಕೊ.
ಏನಾದರೂ ಹೇಳು, ಇದಕ್ಕೆ ಉತ್ತರ ಏನಾದರೂ ಹೇಳು.
ಆವಾಗಿಂದ ಇರ್ತೀವಿ ನಿಮಗೆ
ಆವಾಗಿಂದ ಇರಲಿಲ್ಲ, ಇವಾಗ ಹೊಸ್ದಾಗೆ
ಮತ್ತೆ ಬಸ್ ತಪ್ಪಿದ್ದು ಹೋಗ್ಬಿಟ್ಟಾ?
ಹೊಸ್ದಾಗೇನು ಹುಟ್ಟಿಲ್ಲ.
ಹ್ಞೂ
ನಿನ್ಗೆ ನಿನ್ನ ಹೆಂಡತಿ ಮೇಲೆ ಪ್ರೀತಿ ಹುಟ್ಟಲ್ಲ ಯಾವಾಗ?
ದಿನ.
ದಿನ ನಾನು ಮತ್ತೆ ನೀನು ಒಂದ್ಸತಿ ಪ್ರಪೋಸ್ ಮಾಡಿಲ್ಲ?
ಹಂಗೆ ಮಾಡಲ್ಲ, ಬುಕ್ಕಲ್ಲಿ ಬರ್ದಿರ್ತಾರೆ.
ಇನ್ಯಾಂಗ್ ಮಾಡ್ತೀರಿ? ನೀನು ಬುಕ್ಕಲ್ಲಿ ಬರೀತೀಯಾ ಪ್ರೀತಿನಾ? ಯಾರು ಕೊಡಕ್ಕೆ?
ಹಂಗೆ
ಓ, ನಾನ್ ನೋಡಿದ್ರೆ ನಿನ್ಗೋಸ್ಕರ ಬರ್ದಿರೋದು ಅನ್ನಕ್ಕೆ, ಆಚೆ ಈಚೆ ಹೋಗಿ ಅವ್ರ ಇವ್ರ ಹುಡ್ಗಿರ್ಗೆ ಆಣೆನಲ್ಲಿ ಅರ್ದು ಕೊಡಕ್ಕೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆದ್ರೂ I love you. ಅಲ್ಲ, ನಾನು ಹೇಳಿದ ತಕ್ಷಣ ಹಿಂಗ್ ಯಾಕೆ ಲುಕ್ ಕೊಡ್ತಾ ಇದೀಯಾ?
ಏನೋ ಹೊಸ್ದಾಗಿಲ್ಲಪ್ಪ.
ಚೆನ್ನಾಗ್ ಅನಿಸ್ತೈತಾ?
ಹ್ಞೂ
ತಟ್ಟೆ ಓ ಓ ಓ ಅಂದ್ರೆ ಒಂದ್ಸತಿ I love you ಅಂದ್ರೆ ನೀನೇ ತಟ್ಟೆ ಎತ್ತುತ್ತೀಯಾ, ಎರಡ್ ಸತಿ ಅಂದ್ರೆ ನೀನೇ ಅಡ್ಗೆ ಮಾಡ್ತೀಯಾ, ಮೂರ್ ಸತಿ ಅಂದ್ರೆ ನೀನೇ ಊಟ ತಿನ್ನಿಸ್ತೀಯಾ.
ಓ ಭ್ರಮೆ.
ಆದ್ರೂ I love you. ನನ್ ಪ್ರೀತಿನ ಹಸಿಸಿ ಅಂತ ಇದೀಯಾ?
ಅದು ಯಾವ್ದೋ ಒಂದು ಟೈಮಲ್ಲಿ ಬೇಕು.
ಯಾವ ಟೈಮಲ್ಲಿ ಹೇಳ್ಬೇಕು ಹೇಳು, ಹೇಳ್ತೀನಿ.
ಪ್ರೀತಿ ಜಾಸ್ತಿ ಆದಾಗ.
ಪ್ರೀತಿ ಜಾಸ್ತಿ ಆಗೈತೆ ಇವತ್ತು, ಅದಕ್ಕೆ ಹೇಳ್ತಾರದು.
ಹ್ಞೂ ಸರಿ, ಒಳ್ಳೇದಾಗಲಿ.
ಒಳ್ಳೆ ಒಳ್ಳೇದಾಗ್ಲಿ ಅಲ್ಲ, ಏನಾದ್ರೂ ಹೇಳಿ ಇದಕ್ಕೆ.
ಹ್ಞೂ I love you to. ಹ್ಞೂ ಅಷ್ಟೇ. ನಮಗೆ ಡಿಸ್ಟರ್ಬ್ ಮಾಡಬಾರ್ದು,
ಹ್ಮ್ ನನ್ ಪ್ರೀತಿ ನಿಂಗೆ ಡಿಸ್ಟರ್ಬ್ ಮಾಡ್ದೈತಾ?
ಒಂದು ಕಡೆಗೆ ಮುಗಿಬೇಕು.
ಒಂದ್ ಗಳಿಗೆ ಅಲ್ಲ, ದಿನ ಪೂರ್ತಿ ಮಲ್ಕೋ.
ಸರಿ.
I love you
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
Gandappa, I love you.
ಯಾರು ಒಂದು ಸತಿ ಹೇಳೋದು
ಒಂದ್ಸತಿ ಹೇಳಿದ್ರೆ ನನ್ನ ಪ್ರೀತಿ ಸಾಲಲ್ಲ.
ನಮ್ಗೆ ಆಗಲ್ಲ, ಆಗಲ್ಲ ನಮಗೆ.
ಆಗಲ್ಲ?
ಒಂದು ಸತಿ ಹೇಳ್ಬೇಕಷ್ಟೆ.
ಆಯ್ತು, ಆಗಲ್ಲ ಅಂದ್ರೆ ಬಿಟ್ಬಿಟ್ಟೆ ಬಿಡು.
ಹ್ಞೂ
ಆದ್ರೂ I love you.
ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ?
ಮಾಡ್ಸೋದು ಹೋಯ್ತು ನಾನು.
ಹೋಗ್ಬೇಡ ಹೋಗ್ಬೇಡ, ಮಲ್ಕೋ ಮಲ್ಕೋ.
ಮೆಸೇಜ್ ಮಾಡು.
ಮಸಾಜ್ ಮಾಡ್ಬೇಕಾ?
ಹ್ಞೂ
I love you.
ಯಾರು ಇದು ಮಾಡಿಸ್ಬೋದು. ಇದು ಹೋಯ್ತೀನಿ ಈಗ.
ಹೋಗ್ಬೇಡ, ಮಲ್ಕೋ ಮಲ್ಕೋ.
ಮೆಸೇಜ್ ಮಾಡಿಸ್ಬೋದು.
ನಾನು ಸುಮ್ಮನೆ ಇರ್ತೀನಿ ನನ್ನ ಪಡ್ಗನು.
ಐದು ನಿಮಿಷ ಮೆಸೇಜ್.
ಮಸಾಜಾ? ಎಲ್ಲಿ ಮುಖ ತೋರ್ಸು. I love you.
ಯಾವಾಗ?
ಚೆನ್ನಾಗಿ ಬರ್ತಾಳೆ ಅವಳು.
ಏನ್ ತಲೆ ನೋವು ಬರ್ಸ್ತಪ್ಪಿ?
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಅಲ್ಲೂ ನೋವು ಬರ್ತಿತ್ತು ತಲೆ ಹಿಂದೆನೂ,
ಹ್ಞೂ, ಅದು ಇಲ್ಲಿ ಇಲ್ಲಿ ಹೊಡೋದು, ಇಲ್ಲಿ ಹೊಡಿತೀವಿ.
ಇಲ್ಲಿಂದ ಇಲ್ಲಿಗೆ.
ಹ್ಞೂ,
ಆದ್ರೂ I love you.
ಯಾಕೆ ಮಾತ್ರ ಇಲ್ಲ ಇಲ್ಲ ಪಲ್ಲ ಇಲ್ಲ. ಯಾವಾಗ ಮದುವೆ ಎಲ್ಲ ಆಗಿ ಎಲ್ಲ ಆದ್ಮೇಲೆ ಯಾವತ್ತಿತ್ತು
ಮದ್ವೆ ಆದ್ಮೇಲೆ ಮದ್ವೆ ಆದ್ಮೇಲೆ ಅಂದ್ರೆ ಏನು ಇರಲ್ಲ, ಹೇಳ್ಬಾರ್ದಾ?
ಹ್ಞೂ
ಇರಲ್ವಾ? ಹಂಗಾರೆ ಮದ್ವೆನೇ ಆಗದೆ ಇರ್ಬೋದಾಗಿತ್ತು.
ಆಗ್ಬಿಟ್ಟಿದ್ಯಮ್ಮ.
ವಾಪಸ್ ಹೋಗ್ಬಿಡೋಣ, ಫ್ಲಾಶ್ ಬ್ಯಾಕ್ ಹೋಗ್ಬಿಡೋಣ.
ಹೋಗು, ಒಳ್ಳೆ ಮಲಗಿಸ್ಕೊಡೋದು ಅಪ್ಪ. ಎಲ್ಲಿ ತಿರ್ಕೊಡ್ತೀನಿ.
Tamu Tamu Tamu, I love you.
ಏನು? ಜಾಡ್ಸೋದ್ರೆ ಸೋಫಾ ಕಚ್ಕೋಬೇಕು.
ಕಾಲು ಕಾಲು ತೋರಿಸ್ತೀನಿ ನೀನ್ ನನ್ಗೆ.
ತೋರ್ಸಿದೀನಿ, ಖುಷಿ ಪಡು, ಒದ್ದಿಲ್ಲ ಇನ್ನು.
ಪಾಪ ನೀರು ಹಾಕ್ಬೇಕು.
ಆಯ್ತಾಯ್ತು, ಮಲ್ಕೋ ಮಲ್ಕೋ ಮಲ್ಕೋಪಿ.
ಬಾ, ಮೊದ್ಲು ಮನೆಯಿಂದ ಆಚೆ ಹೋಗೋಣ.
ನಾನು
ಇಬ್ರು ಹೋಗ್ತಾ ಇದ್ದೀರಾ?
ಎರಡು ಗಂಟೆ ಆಯಿತು, ಬಿಡ ಸಾಕು. ಹೋಗ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂಬತ್ತುವರೆ ಆಯಿತು. ಇಷ್ಟು ತನಕ ವೇಟ್ ಮಾಡಿದ್ದೀನಿ, ಶಿವ ಆಚೆ ಬರ್ತಿದ್ದೆ, ಕ್ಯಾಮ್ರಾ ಸೆಟ್ ಮಾಡೋಣ. ಹ್ಞೂ ದೇವಸ್ಥಾನದಿಂದ ಬಂದಿದ್ದು ಅಲ್ಲೇ ಕೂತಿದ್ದೆ ತಿಂದ್ಬಿಟ್ಟು, ಅದಕ್ಕೆ ನಾನು ಆಚೆ ಬಂದೆ. ಈಗ ಮಲಗೈತೆ, ಕ್ಯಾಮ್ರಾ ಸೆಟ್ ಮಾಡ್ತೀನಿ. ರಾತ್ರಿ ಹನ್ನೆರಡು ಗಂಟೆವರೆಗೂ ಟಾರ್ಚರ್ ಕೊಡೋದು ಬಿಡಲ್ಲ ನಾನು. I love you ಅಪ್ಪಿ.
ಮುದ್ದೆ ಹೋಗ್ಬಿಡ್ತೀನಿ ಮುದ್ದೆಗೆ
ಮೂತಿ ಕುದ್ದತಿ,
ಮುದ್ದೆ ಬಿಡೋದು.
ನಾನೇನ್ ಮಾಡ್ದೆ? ನನ್ನ ಪ್ರೀತಿ ನಿಂಗೆ ಅರ್ಥ ಆಗ್ತಾ ಇಲ್ಲ. ನಾನು ನಿನ್ನನ್ನು ಗಾಢವಾಗಿ ಪ್ರೀತಿಸುತ್ತಿದ್ದೇನೆ,
ನೆನಪಿಸಿ
ಪ್ರೀತಿಸ್ತಿದ್ದೇನೆ.
ನೀನು ಬೆಳಗ್ಗೆಯಿಂದ
ಬೆಳಗ್ಗೆಯಿಂದಲೇ.
ಮುದ್ದು ಬಿಟ್ಬಿಡ್ತೀನಿ. ಲವ್ಸ್ ಅಂತ ಪಾಸ್ ಅಂತ
ಇನ್ಯಾರನ್ನ ಲವ್ ಮಾಡ್ಬೇಕು
ನಮ್ಗಾಗಲ್ಲ.
ಮತ್ತೆ? ಮದ್ವೆ
ಅವಾಗಿತ್ತು ಅವಾಗ
ಮದ್ವೆ ಆದ್ಮೇಲೆ ಲವ್ ಗಿವ್ ಏನಿಲ್ಲ.
ಬೇರೆ ಪ್ರೀತಿ.
ಪ್ರೀತಿ ಬೇರೆ, ಲವ್ ಬೇರೆನಾ?
ಹ್ಞೂ,
ಲವ್ ಅಂದ್ರೆ ಏನು?
ಲವ್ ಅಂದ್ರೆ ಹುಡುಗಿ ಕೆಚ್ಚಕೊಳ್ಳೋದು.
ಹುಡುಗಿರ್ ಕ್ಯಾಚ್ ಹಾಕೊಳ್ಳೋದು ಯಾರು ಹೇಳ್ಕೊಟ್ಟಾರ ಹಿಂಗೆ?
ಹ್ಞೂ, ನಾನೇ
ನಾನು ನಿನ್ನ ಗಾಢವಾಗಿ ಪ್ರೀತಿಸ್ತಾ ಇದ್ದೀನಪ್ಪಿ, ನನ್ನ ಪ್ರೀತಿನ ಅರ್ಥ ಮಾಡ್ಕೋ.
ಮಕ್ಕಳು ಹೋಗೆ.
ನಿನ್ ಕೈ ಕುಯ್ಕೊಂಡು ನಾನು ಕೈ ಕೊಂಡ್ಕೊಂಡು ಪ್ರೂವ್ ಮಾಡ್ಬೇಕಾ?
ಯಾವಾಗ?
ನೀನು ಲವ್ ಮಾಡ್ಬೇಕಾದ್ರೆ ಬ್ಲಾಕ್ ಮೇಲ್ ಮಾಡ್ತಲ್ಲ ಕೈ ಕುಯ್ಕೊಂಡು.
ಆವಾಗ ಪ್ರೀತಿ, ಆವಾಗ ಲವ್, ಇವಾಗ ಇದು ಸ್ನೇಹ ಪ್ರೀತಿ.
ಈಗ ಯಾವ್ದಪ್ಪಿ? ಮದ್ವೆ ಮುಂಚೆ ಲವ್ ಅಂತೆ, ಆಮೇಲೆ ಸ್ನೇಹ ಪ್ರೀತಿ ಅಂತೆ. ಸರಿ ಮಲ್ಕೋ ಹೋಗ್ಲಿ.
ನಮ್ಮ ಮಲ್ಗೋದಕ್ಕ.
ಆಯ್ತು ಕುತ್ಕೋ. ಬಾಯ್ಲಿ ಒಂದ್ ನಿಮಿಷ, ಬೈಲಿ ಬಾಯ್ಲಿ ಹೇಳ್ತೀನಿ, ಬೈಲಪ್ಪ ಹೇಳ್ತೀನಿ. I love you.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಹೋಗ ಮಲ್ಕೋತ ನಾನು.
ಮಲ್ಕೋ
ಬೆಳಗ್ಗೆಯಿಂದ ಕೊಡ್ತಾ ಇಲ್ಲ.
ಮಲ್ಕೋಪಿ. ಸರಿ ಮಲ್ಕೋ, ಕೊಡಿ ಬುಕ್ಕುಗಳು. ಗಂಡಪ್ಪ I love you. ಮಲ್ಕೋ. ಆದ್ರೆ ನಾನು ನಿನ್ ಪ್ರೀತಿಸ್ತಾ ಇದ್ದೀನಿ. ಗಂಡಪ್ಪ ಗಂಡಪ್ಪ ಗಂಡಪ್ಪ, I love you.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಗಂಡಪ್ಪ ಸರಿ ಎದ್ದೋಳು ಹೋಗ್ಲಿ, ಎದ್ದೋಳು ಎದ್ದೋಳು. ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು.
ಯಾವಾಗ ಆಗಲ್ಲ.
ಆಯ್ತು ಒಂದ್ ನಿಮಿಷ ಎದ್ಬಿಟ್ಟು ಮಲ್ಕೊಬಿಡು.
ಬರುವ ಕೊಡ್ತದಪ್ಪ.
ಹನ್ನೊಂದು ಕಾಲಿಗೆ ಏನ್ ನಿದ್ದೆ ಬತ್ತಿತ್ತಪ್ಪಿ?
ಕೆಲಸ ಮಾಡಿದ್ದೆ.
I love you. ಏನಂತ ತಿಕ್ಲಿರೋ?
ನಿದ್ದೆ ಬರ್ತವಾಗ.
ಸರಿ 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 ಆಯ್ತು, ಬಾಯ್ ಹೇಳೋಣ ಬಾ, ಬಾಯ್ ಹೇಳೋಣ ಟಾಮಗೆ.
ನನ್ನ ಯಾರಿಗೆ?
ಇಬ್ರು ಹೋಗಿ ಬಾಯ್ ಹೇಳ್ಬಿಟ್ಟು ಬರೋಣ. Good night.
ವಾಲ ನಿದ್ದೆ ಬರ್ತಲೆ.
ಆಯ್ತಾಯ್ತಾಯ್ತು, ಮಲ್ಕೋಬೇಡ ಇರು. ಅಲ್ಲಿ ಮೊಬೈಲ್ ಐತೆ ಎತ್ಕೊಡು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಫ್ರೆಂಡ್ಸ್ ಇವಾಗ ಟೈಮು ಅಯ್ಯೋ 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 ಇಷ್ಟು. ಬೇಜಾರಾಯ್ತಾ ನಿಂಗೆ?
ಏನು ಹೇಳ್ಬಿಡಪ್ಪ.
Last I love you. ಇನ್ನೊಂದ್ಸಲ ಪ್ರೀತಿ ಮಾಡ್ತೀಯಾ ಯಾರನ್ನಾದ್ರು? ರಶ್ಮಿ ಸಿಸ್ಟರ್ ಇಪ್ಪತ್ತೆರಡನೇ ತಾರೀಕು ನಾಳೆನೆ, wish happy birthday.
Wish happy birthday.
Chandrashekhar ಅಣ್ಣ ಮೈಸೂರಿಂದ ಇಪ್ಪತ್ತನೇ ತಾರೀಕು ಆಗೇ ಹೋಯ್ತು, happy birthday.
Happy birthday.
Manthan happy birthday ಇಪ್ಪತ್ತೊಂಬತ್ತಕ್ಕೆ.
Happy birthday.
Jyothi sister ಇಪ್ಪತ್ತೊಂದಕ್ಕೆ happy birthday.
Happy birthday.
Archana sister ಇಪ್ಪತ್ತೊಂದಕ್ಕೆ happy birthday.
Happy birthday.
Samruddhi ಇಪ್ಪತ್ತೊಂದಕ್ಕೆ happy birthday.
Happy birthday.
Hanumanthanna, Jyothi sister, Yashoda sister, Bheemareddy ಅಣ್ಣ ಹಾಯ್.
ಹಾಯ್.
ಮೋಹಿತ್ ಗೌಡ ಇಪ್ಪತ್ನಾಲ್ಕಕ್ಕೆ happy birthday.
Happy birthday.
Raju ಅಣ್ಣ ಇಪ್ಪತ್ತಕ್ಕೆ happy birthday.
Happy birthday.
Virat Gowda ಎಂಟನೇ ತಾರೀಕು happy birthday.
Happy birthday.
Pavi sister hi.
Hi.
Harsha Vasu, Harsha Vasu ಅಂತ I D name, hi sister.
Hi.
Basavaraju Sumathi sis Basavaraj ಅಣ್ಣ ಸುಮತಿ ಸಿಸ್ಟರ್ ಇಪ್ಪತ್ತೆರಡಕ್ಕೆ ಆನಿವರ್ಸರಿ.
Happy anniversary.
Kiran ಅಣ್ಣ hi.
Hi.
Ruchit hi.
Hi.
Rachchu ಇಪ್ಪತ್ತೇಳಕ್ಕೆ happy birthday.
Happy birthday.
Brinda ಇಪ್ಪತ್ತ್ಮೂರಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.